Audio Jungle.
Shrimati Godabai Karnik memorial foundation ರಿ ಸಂಕೇಶ್ವರ್ ಮತ್ತು ನಿಖಿಲ್ ಸ್ಪೋರ್ಟ್ಸ್ ಕ್ಲಬ್ ಸಂಕೇಶ್ವರ್ ಇವರ ಸಂಯುಕ್ತ ಆಶ್ರಯದಲ್ಲಿ ಇಂದು ರಕ್ತದಾನ ಶಿಬಿರ ಯಶಸ್ವಿಯಾಗಿ ಜರುಗಿತು. ಸನ್ಮಾನ್ಯ ಶ್ರೀ ನವೀನ್ ಎಸ್ ಗಂಗಾರೆಡ್ಡಿ ಇವರ ಒಂದು ಹುಟ್ಟುಹಬ್ಬ ನಿಮಿತ್ತವಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಸನ್ಮಾನ್ಯ ಶ್ರೀ ನವೀನ್ ಎಸ್ ಗಂಗಾರೆಡ್ಡಿ ಆರೋಗ್ಯ ಇಲಾಖೆಯ ಚಿಕ್ಕೋಡಿ ಅಪ್ಪರ್ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳ ಕಚೇರಿಯ ಉತ್ಸಾಹಿ ದಕ್ಷ ಅಧೀಕ್ಷಕರು, ರಾಜ್ಯ ಪರಿಷತ್ ಸದಸ್ಯರು, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಕೇಂದ್ರ ಸಂಘ ಬೆಂಗಳೂರು ಹಾಗೂ ಉಪಾಧ್ಯಕ್ಷರು, ಬೆಳಗಾವಿ ಜಿಲ್ಲಾ ಸರ್ಕಾರಿ ನೌಕರರ ಸಹಕಾರಿ ಸಂಘ ಬೆಳಗಾವಿ, ನಿಕಟಪೂರ್ವ ಅಧ್ಯಕ್ಷರು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮತ್ತು ವೈದ್ಯಕೀಯ ಶಿಕ್ಷಣ ಇಲಾಖೆ ನೌಕರರ ಸಂಘ ಬೆಳಗಾವಿ, ಬೆಳಗಾವಿ ಜಿಲ್ಲಾ ಆರೋಗ್ಯ ಇಲಾಖೆಯ ಸಿಬ್ಬಂದಿಯ ಹೆಮ್ಮೆಯ ಮಾರ್ಗದರ್ಶಕರು, ಇಡೀ ಬೆಳಗಾವಿ ಜಿಲ್ಲಾ ಆರೋಗ್ಯ ಇಲಾಖೆಯ ಸಿಬ್ಬಂದಿಯ ಏಳಿಗೆಗಾಗಿ ಹಗಲು ಇರುಳು ಶ್ರಮ- ಶ್ರಮಿಸುವ ಮುಖಾಂತರ ಸಿಬ್ಬಂದಿಯ ಪ್ರೀತಿ ವಿಶ್ವಾಸ ಗಳಿಸುವುದರೊಂದಿಗೆ ಎಲ್ಲರನ್ನೂ ಪ್ರೋತ್ಸಾಹಿಸುವ ಮೂಲಕ ಒಗ್ಗೂಡಿಸಿಕೊಂಡು ಮುಡ್ಡು ಮುನ್ನುಗ್ಗುತ್ತಿರುವ ಹಾಗೂ ಸಾರ್ವಜನಿಕರಿಗೆ ಆರೋಗ್ಯ ಇಲಾಖೆ ಸೇವೆಯನ್ನು ಕಲ್ಪಿಸಿಕೊಡುವಲ್ಲಿ ಪ್ರಾಮಾಣಿಕ ಸೇವೆ ಸಲ್ಲಿಸುವ ಜೊತೆಗೆ ಶ್ರೀಮತಿ ಗೋದಾಬಾಯಿ ಕರ್ಣಿಕ್ ಮೆಮೋರಿಯಲ್ ಫೌಂಡೇಶನ್ ಸಂಕೇಶ್ವರ್ ಮುಖಾಂತರ ಬಡವರು, ದೀನ ದಲಿತರು, ನಿರಾಶ್ರಿತರಿಗೆ ನೆರವಾಗುವ ಸಮಾಜಮುಖಿ ಕಾರ್ಯಗಳ ಮೂಲಕ ಜನರ ಮನನ್ನು ಮನಸ್ಸನ್ನು ಗೆದ್ದಿದ್ದಾರೆ ಮತ್ತು ನಿಖಿಲ್ ಸ್ಪೋರ್ಟ್ಸ್ ಕ್ಲಬ್ ಮುಖಾಂತರ ಯುವ ಜನಾಂಗವನ್ನು ಹುರಿದುಂಬಿಸಿ ಪ್ರೋತ್ಸಾಹಿಸುವ ಸಮಾಜ ಸೇವಾ ಕಾರ್ಯದಲ್ಲಿಯೂ ಮಗ್ನರಾಗಿದ್ದಾರೆ. ಸನ್ಮಾನ್ಯ ಶ್ರೀ ನವೀನ್ ಎಸ್ ಗಂಗರೆಡ್ಡಿ ಅವರಿಗೆ ನಲವತ್ತೆಂಟನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಈ ನಿಮಿತ್ತವಾಗಿ ಸುಮಾರು ಎಂಬತ್ತೆಂಟಕ್ಕಿಂತ ಹೆಚ್ಚು ಸ್ವಯಂ ಪ್ರೇರಿತವಾಗಿ ಇಂದು ರಕ್ತದಾನ ಮಾಡಿರುತ್ತಾರೆ. ಪ್ರತಿ ವರ್ಷವೂ ಈ ಕಾರ್ಯಕ್ರಮ ನಡೀತಾ ಬಂದಿದೆ. ಮತ್ತೊಮ್ಮೆ ಮಗದೊಮ್ಮೆ ಇವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. TEJ PRABHU NEWS, Sankeshwar. ಈ ಸಂದರ್ಭದಲ್ಲಿ ಆರೋಗ್ಯ ಇಲಾಖೆ ಜಿಲ್ಲಾ ತರಬೇತಿ ಸಂಸ್ಥೆಯ ಪ್ರಾಂಶುಪಾಲ ಡಾಕ್ಟರ್ ಎಸ್ ವಿ ಮುನ್ಯಾಸರ್, ಡಾಕ್ಟರ್ ಗಡಾದ್, ವಕೀಲರಾದ ವಿಕ್ರಮ್ ಕರ್ಣಿಂಗ್, ಯುವ ಧುರೀಣರು ಮಹೇಶ್ ನೇಸ್ರಿ, ಸಂತೋಷ್ ಪಾಟೀಲ್, ದೀಪಕ್ ಅಗ್ನಿಹೋತ್ರಿ, ದಯಾನಂದ್ ತೇಗೂರ್, ಮೌಲಾ ಖಂದಾಳೆ, ರಾಜು ನಡುಮನಿ, ಉತ್ತಮ್ ರಜಪೂತ್, ಬಾಬಾ ಸಾಹೇಬ್ ಕುಂಬಾರ್, ನಿಖಿಲ್ ಗಂಗರೆಡ್ಡಿ ಹಾಗೂ ಅನೇಕ ಗಣ್ಯಮಾನ್ಯರು, ಅನಿಲ್ ಸಂಸುದ್ದಿ ಮುಂತಾದವರು ಈ ಒಂದು ರಕ್ತದಾನ ಶಿಬಿರದಲ್ಲಿ ಉಪಸ್ಥಿತರಿದ್ದರು. TEJ PRABHU NEWS, Sankeshwar.
ಇವತ್ತಿನ ದಿವಸ Shri ಮಾನ್ಯ ನವೀನ್ ಗಂಗರೆಡ್ಡಿ ಇವರ ನಲವತ್ತೆಂಟನೇ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳುತ್ತಾ, ಆ ನಿಮಿತ್ತ ಇವತ್ತಿನ ದಿವಸ ಸಂಕೇಶ್ವರದಲ್ಲಿ I M L I M L.
ಹುಟ್ಟುಹಬ್ಬದ ಒಂದು ನಿಮಿತ್ತವಾಗಿ ಶ್ರೀ ಗೋದಾಬಾಯಿ ಕರ್ನಿಕ್ ಮೆಮೋರಿಯಲ್ ಫೌಂಡೇಶನ್ ಸಂಕೇಶ್ವರ್ ಹಾಗೂ ನಿಖಿಲ್ ಸ್ಪೋರ್ಟ್ಸ್ ಕ್ಲಬ್ ಸಂಕೇಶ್ವರ್ ಒಂದು ಸಹಯೋಗದೊಂದಿಗೆ ಹಾಗೂ ಬ್ಲಡ್ ಡೊನೇಷನ್ ಬಿಮ್ಸ್ ಬೆಳಗಾವಿ ಇವರ ಒಂದು ಸಹಯೋಗದೊಂದಿಗೆ ಸಂಕೇಶ್ವರ ಪಟ್ಟಣದಲ್ಲಿ ರಕ್ತದಾನ ಶಿಬಿರವನ್ನು ನಮ್ಮ ಎಲ್ಲ ನಮ್ಮ ನವೀನ್ ಗಂಗರೆಡ್ಡಿ ಸರ್ ಅವರ ಅಭಿಮಾನಿ ಬಳಗದವನ್ನ ಹಮ್ಮಿಕೊಂಡಿದ್ದಾರೆ. ಇದೇ ಒಂದು ರಕ್ತದಾನ ಶಿಬಿರವನ್ನು ಹೋದ ವರ್ಷದಿಂದ ಸತತ ಇದು ಎರಡನೇ ವರ್ಷ ಯಶಸ್ವಿಯಾಗಿ.
ಪಟ್ಟಣದಲ್ಲಿ ಶ್ರೀಮತಿ ದಿವಂಗತ ಗೋದಾಬಾಯಿ ಫೌಂಡೇಶನ್ ಮತ್ತು ನಿಖಿಲ್ ಸ್ಪೋರ್ಟ್ಸ್ ಇವರ ಸಂಯುಕ್ತ ಆಶ್ರಯದಲ್ಲಿ ಪ್ರತಿ ವರ್ಷದಂತೆ ರಕ್ತ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಇವತ್ತು ಏರ್ಪಡಿಸಿದ್ದಾರೆ. ವಿಶೇಷವಾಗಿ ಇವರು ಕಳೆದ ನಾಲ್ಕೈದು ವರ್ಷಗಳಿಂದನೂ ಡೊನೇಷನ್ಸ್ ಮಾಡ್ತಾ ಇದ್ದಾರೆ. ಆ, ಹೋದ ವರ್ಷ ಒಂದು ಸ್ವಾತಂತ್ರ್ಯೋತ್ಸವ ದಿನ ದಿನ ಅಂಗವಾಗಿ ಡೊನೇಷನ್ಸ್ ಅನ್ನು ಮಾಡಿದ್ರು. ಅದರ ಹಿಂದೆ ಕೂಡ ಸ್ವಾತಂತ್ರ್ಯ ದಿನದಿಂದಲೂ ಮಾಡಿದ್ರು. ಸೊ ವಿಶೇಷವಾಗಿ ಎರಡು ಫೌಂಡೇಶನ್ಗಳಿಂದ ಏನು ಇವತ್ತು ರಕ್ತದಾನ ಶಿಬಿರ ಆಗ್ತಾ ಇದೆ. ಆ, ಒಂದು ನಾನು ಅಬ್ಸರ್ವ್ ಮಾಡಿದ್ದು ಏನಪ್ಪಾ ಅಂತಂದ್ರೆ, ಎನ್ ಜಿ ಒಗಳಲ್ಲಿ ಇದೊಂದು ಉತ್ತಮ ಸಂಸ್ಥೆಯಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಆ, ಮತ್ತೆ ಇಲ್ಲಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನ ವಿಶೇಷವಾಗಿ ಬಿಮ್ಸ್ ಆಸ್ಪತ್ರೆ ಒಂದು ರಕ್ತ ಭಂಡಾರದ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಇವತ್ತು ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ನಡೀತಾ ಇದೆ. ವಿಶೇಷತೆ ಏನಂತಂದ್ರೆ, ಈ ಸಂಸ್ಥೆಗೆ ಸಂಬಂಧಪಟ್ಟಂತೆ ಎಲ್ಲರೂ ಡೋನರ್ಸ್ ಏನಿದ್ದಾರೆ, ಸುಮಾರು ನೂರರ ಪಟ್ಟು ಅಂತೂ ಡೆಫಿನೆಟ್ಲಿ ಡೊನೇಷನ್ಸ್ ಮಾಡ್ತಾ ಬಂದಿದ್ದಾರೆ. ನಾವು ಕಳೆದ ಐದಾರು ವರ್ಷಗಳಿಂದ ನೋಡಿದ್ರು ಕೂಡ. ಮತ್ತು ಇವತ್ತು ಕೂಡ ಬೆಳಗ್ಗೆಯಿಂದ ಇವತ್ತು ರಕ್ತದಾನ ಶಿಬಿರ ಪ್ರಾರಂಭ ಆಗಿದೆ. ವಿಶೇಷವಾಗಿ ಇವತ್ತು ಶ್ರೀಯುತ ನವೀನ್ ಗಂಗರೆಡ್ಡಿ ಅವರ ಒಂದು ಹುಟ್ಟುಹಬ್ಬ. ಸೊ ಅದು ಶುಭಾಶಯಗಳನ್ನ ಕೆ- ಎಲ್ಲರ ಪ್ರಯುಕ್ತವಾಗಿ ಅವ್ರಿಗೆ ಹೇಳಿಕ್ಕೆ ಇಷ್ಟಪಡ್ತೀವಿ. ಆ, ಇನ್ನೊಂದೇನಂತಂದ್ರೆ, ಈ ರಕ್ತದಾನ ಏನು ಒಂದು ಸರ್ಕಾರಿ ಸಂಸ್ಥೆ ಬಿಮ್ಸ್ ಆಸ್ಪತ್ರೆಗೆ ರಕ್ತ ಭಂಡಾರ.
ಆ, ಇವತ್ತಿನ ದಿನ ನಮ್ಮೆಲ್ಲರ ಆತ್ಮೀಯರು, ಬಡವರ ಬಂಧು, ಸಾಮಾಜಿಕ ಕಳಕಳಿಯ ಕ್ರಿಯಾಶೀಲ ಯುವಕರು ಆಗಿರುವಂತಹ ಆತ್ಮೀಯ ಸೋದರ ಮಿತ್ರರಾದಂಥ ನವೀನ್ ಗಂಗರೆಡ್ಡಿ ಅವರ ಒಂದು ಹುಟ್ಟುಹಬ್ಬ. ಈ ಅವರ ಒಂದು ಹುಟ್ಟುಹಬ್ಬದ ನಿಮಿತ್ತವಾಗಿ ಸಮಸ್ತ ಅವರ ಒಂದು ಗೆಳೆಯರ ಬಳಗದ ವತಿಯಿಂದ ಮತ್ತು ಶ್ರೀಮತಿ ಗೋದಾಬಾಯಿ ಗೋವಿಂದ್ ಕರ್ನಿಕ್ ಮೆಮೋರಿಯಲ್ ಫೌಂಡೇಶನ್ ಸಂಕೇಶ್ವರ್ ಮತ್ತು ನಿಖಿಲ್ ಸ್ಪೋರ್ಟ್ಸ್ ಕ್ಲಬ್ ಸಂಕೇಶ್ವರ್ ಇವರ ಒಂದು ಸಂಯುಕ್ತ ಆಶ್ರಯದಲ್ಲಿ ಮತ್ತು ಬಿಮ್ಸ್ ಆಸ್ಪತ್ರೆಯ ರಕ್ತ ಭಂಡಾರ ಕೇಂದ್ರದ ವತಿಯಿಂದ ಇವತ್ತಿನ ಸಂಕೇಶ್ವರದಲ್ಲಿ ನಾವು ಆ, ಬೃಹತ್ ಸ್ವಯಂ ಪ್ರೇರಿತ ರಕ್ತದಾನದ ಒಂದು ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಕಳೆದ ಐದಾರು ವರ್ಷಗಳಿಂದ ಶ್ರೀಮತಿ ಗೋದಾವರಿ ಗೋವಿಂದ್ ಕರ್ನಿಕ್ ಮೆಮೋರಿಯಲ್ ಫೌಂಡೇಶನ್ ವತಿಯಿಂದ.